ಫೇಸ್ಬುಕ್ ಅಲ್ಲಿ ನನ್ನ ಒಬ್ರು ಸ್ನೇಹಿತರು ಇದ್ದಾರೆ ಅವರ ನಿಂದ ನನಗೆ ಮೆಸೇಜ್ ಬಂದದ್ದು ಇವರು ಕನ್ನಡ ಬಳಗ ಅಂತ ಹೇಳಿದ್ರು ಈ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರುವರಲ್ಲೋ ನಾವು ಕನ್ನಡ ಲೇಖಕರು ಸಹಜವಾಗಿ ಕನ್ನಡ ಬಳಗ ಅಂತ ಹೇಳಿ ಹೇಳಿದಾಗ ಆಯ್ತು ಅಂತ ನನ್ನ ನಂಬರ್ ಕೊಟ್ಟೆ ಅದಾಗಿ ಒಂದು ಆ ಒಂದು ನಿಮಿಷದಲ್ಲಿ ನನಗೊಂದು ಒ ಟಿ ಪಿ ನಂಬರ್ ಬಂತು ಈಗ ವಾಟ್ಸಾಪ್ ಈಗ ಗ್ರೂಪಿಗೆ ಸೇರಿಸಬೇಕಾದ್ರೆ ಒ ಟಿ ಪಿ ನಂಬರ್ ಬೇಡ ಅನ್ನೋದು ನನಗೆ ಗೊತ್ತಿಲ್ಲದೆ ಅಲ್ಲ ಗೊತ್ತಿದೆ ಆವಾಗ ಅದು ವಾಟ್ಸ್ಆಪ್ ರೀಇನ್ಸ್ಟಾಲ್ ಅಂತ ಕೇಳ್ತಾ ಉಂಟು ಅವಾಗ ನಮಗೆ ಕನ್ಫ್ಯೂಸ್ ಆಗೋದಲ್ಲ ತಕ್ಷಣ ನನಗೆ ಹೊಳೆಯಿತು ಇದು ಆಯ್ತು ಇದು ಹ್ಯಾಕ್ ಆಗಿದೆ ಅನ್ನೋದು ನನಗೆ ಗೊತ್ತಾಯ್ತು ಕ್ಲಿಯರ್ ಗೊತ್ತಾಯ್ತು ಸಮಸ್ಯೆಯನ್ನು ಹೇಗೆ ಅಟೆಂಡ್ ಮಾಡಬೇಕು ಅಂತ ನಾನು ಯೋಚನೆ ಮಾಡುವುದಕ್ಕಿಂತ ಹೆಚ್ಚು ಫೋನ್ ಬಂದದಕ್ಕೆ ನನಗೆ ರೆಸ್ಪಾನ್ಸ್ ಕೊಡುವುದಾಯ್ತಂದು ನಾನು ಕಾಲ್ ಮಾಡುವ ನಂಬರು ನನ್ನದು ಬ್ಯಾಂಕಲ್ಲಿ ರಿಜಿಸ್ಟರ್ ಆಗಿರುವ ನಂಬರ್ ಆ ನಂಬರ್ ಇದು ಬೇರೆ ಕೀಪ್ಯಾಡ್ ಸೆಟ್ ಇದೆ ನೋಡಿ ಇದು ಕೀಪ್ಯಾಡ್ ಸೆಟ್ ಅಲ್ಲಿ ಇರೋದು ಆ ಲಾಯರ್ ಮೆಸೆಂಜರ್ ಅನ್ನು ಮೊದಲು ಹ್ಯಾಕ್ ಮಾಡಿ ಅದರ ಮೂಲಕ ನನಗೆ ಕಳಿಸಿದ್ದಾರೆ ಅಂತ ಯಾವುದಕ್ಕೂ ಕೂಡ ಒಂದ್ ಅರ್ಧ ಗಂಟೆ ಯೋಚನೆ ಮಾಡಿ ಮತ್ತೆ ರಿಯಾಕ್ಟ್ ಮಾಡಿ ಅರ್ಧ ಗಂಟೆ ಯೋಚನೆ ಮಾಡಿ ಆದಾಗ ಇದು ನಾನು ಸಿಕ್ಕಿಬಿಡಬಾರ್ದು ಅನ್ನುವಂಥದ್ದು ಗೊತ್ತಾಗ್ತದೆ ಸ್ವಲ್ಪ ಪ್ರಾಮಾಣಿಕವಾಗಿ ಆಲೋಚನೆ ಮಾಡೋರನ್ನೇ ಸಿಕ್ಕಿಸಿ ಇಂಥದ್ದ ಇಂಥ ಜಾಲಕ್ಕೆ ಕೆಡಹಲಿಕ್ಕೆ ಆಗುದು ಎಷ್ಟು ಅಂತ ಹೇಳಿದೆ ನೈನ್ ತೌಸಂಡ್ ಅಂತ ಸರ್ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗಿದೆ ಅಂತ ಫಸ್ಟ್ ಹೇಳಿದ ಈ ಏರಿಯಾದಲ್ಲಿ ಗೌರಿ ಶಂಕರ್ ಸೈನಿ ಅನ್ನೋರು ಇರುವುದಿಲ್ಲ ಅರವಿಂದ್ ಸರ್ ಮನೆಯವರು ಯಾರ ಹೆಸರು ಅದಲ್ಲ ಕೇಳಿ ನೋಡ ಆಗಿ ಅಕೌಂಟ್ ನಮಸ್ತೆ ವೀಕ್ಷಕರೇ ಈ ಮೋಸ ಹೋಗೋರು ಇರೋವರು ಕೂಡ ಈ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನುವಂತ ಮಾತು ಮತ್ತೆ ಮತ್ತೆ ಸಾಬೀತಾಗ್ತಾನೆ ಇದೆ ಯಾಕಂತ ಹೇಳಿದ್ರೆ ಇದೀಗ ಈ ಆನ್ಲೈನ್ ಸ್ಕ್ಯಾಮ್ ಅನ್ನುವಂತ ಒಂದು ದಂಧೆ ಇದೆಯಲ್ಲ ಅದು ಎಂಥರೂ ಕೂಡ ತಮ್ಮ ಜಾಲಕ್ಕೆ ಬೀಳುವಂತೆ ಮಾಡುತ್ತೆ ಮೊನ್ನೆಯಷ್ಟೇ ಗುರುವಿನ ಕಿರಿಯ ವಸಂತಿ ಅನ್ನೋ ಮಹಿಳೆಗೆ ಬ್ಯಾಂಕ್ ಮೂಲಕ ಬಂದಿರುವಂತ ಕರೆ ಅಂತ ಹೇಳ್ಕೊಂಡು ಅವರ ಅಕೌಂಟ್ ಅಲ್ಲಿರುವಂತಹ ಎಪ್ಪತ್ತು ಸಾವಿರ ರೂಪಾಯಿಯನ್ನ ಪಂಗನಾಮ ಹಾಕಿರುವಂತ ಒಂದು ಸನ್ನಿವೇಶ ಕೂಡ ನಡೆದಿತ್ತು ಅದೇ ರೀತಿ ಇದೀಗ ಮತ್ತೊಂದು ಘಟನೆ ನಡೆದಿದೆ ಇದು ಯಾವುದೇ ಬ್ಯಾಂಕ್ ಥ್ರೂ ಅಲ್ಲ ಬದಲಾಗಿ ಒಂದು ಮೊಬೈಲ್ಗೆ ಒ ಟಿ ಪಿ ಅನ್ನ ಕೇಳುವ ಮೂಲಕ ಇಲ್ಲೊಂದು ಫ್ರಾಡ್ ನಡೆದಿದೆ ಆ ಫ್ರಾಡ್ ಏನು ಇದು ಈ ಸ್ಕ್ಯಾಮ್ ಹೇಗಾಯ್ತು ಯಾರಿಗಾಯ್ತು ಎಲ್ಲವನ್ನು ತಿಳ್ಕೊಳ್ಳೋಣ ಇದಕ್ಕೆ ಮಾತಾಡೋಕೆ ನಮ್ ಜೊತೆ ಈ ಸ್ಕ್ಯಾಮ್ ಅಲ್ಲಿ ತಮ್ಮ ಒಂದು ವಾಟ್ಸಪ್ ಅನ್ನ ಡಿಲೀಟ್ ಆಗಿರುವಂತಹ ಒಬ್ಬ ಶಿಕ್ಷಕ ಇವರು ಮೊರಾರ್ಜಿ ದೇಸಾಯಿ ಶಾಲೆ ನಮ್ಮ ಮುಂಡಾಜಿ ಗ್ರಾಮದ ಮೊರಾರ್ಜಿ ದೇಸಾಯಿ ಶಾಲೆಯ ಶಿಕ್ಷಕರಾಗಿರುವಂತಹ ಅರವಿಂದ್ ಚೊಕ್ಕಾಡಿ ಅವರು ಸರ್ ಈಗ ನಮ್ಗೆ ಬಂದಿರುವಂತಹ ಗಮನಕ್ಕೆ ಬಂದಿರೋ ಪ್ರಕಾರ ನಿಮ್ಮ ಒಂದು ಗೆ ಒಂದು ಲಿಂಕ್ ಬಂತು ಆ ಲಿಂಕ್ ಓಪನ್ ಮಾಡಿದ್ರಿ ಒಂದು ಓ ಕೇಳಿದ್ರು ನಿಮ್ಮ ವಾಟ್ಸ್ಆ್ಯಪ್ ಡಿಲೀಟ್ ಆಯ್ತು ಸೊ ಈ ಸನ್ನಿವೇಶದ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ ಏನಾಯ್ತು ಯಾವಾಗ ಆಯ್ತು ಯಾರಿಂದ ಕರೆ ಬಂತು ಅಂತ ಹೇಳ್ತೇನೆ ಇದು ಈ ಫೇಸ್ಬುಕ್ಕನ್ನು ಹ್ಯಾಕ್ ಮಾಡುವಂಥದ್ದು ಮೊದಲಿದ್ದ ಟ್ರೆಂಡು ಈಗ ಒಂದು ಹೊಸ ಟ್ರೆಂಡು ಶುರುವಾಗಿದೆ ಅದೇನು ಅಂತ ಹೇಳಿದ್ರೆ ವಾಟ್ಸಪ್ ಅನ್ನು ಹ್ಯಾಕ್ ಮಾಡೋದು ಈ ವಾಟ್ಸಪ್ ಅನ್ನು ಹ್ಯಾಕ್ ಮಾಡಿದಾಗ ಒಂದು ಅನುಕೂಲತೆ ಏನು ಹ್ಯಾಕ್ ಮಾಡಿದವರಿಗೆ ಅಂತ ಹೇಳಿದ್ರೆ ಅಲ್ಲಿ ಪರ್ಸನಲ್ ಕಾಂಟ್ಯಾಕ್ಟ್ ಜಾಸ್ತಿ ಇರ್ತದೆ ವಾಟ್ಸ್ಆಪಿಗೆ ಆದಾಗ ಫೇಸ್ಬುಕ್ ಫೇಸ್ಬುಕ್ಕನ್ನು ಹ್ಯಾಕ್ ಮಾಡಿಕೊಂಡು ನಲ್ಲಿ ದುಡ್ಡು ಕೇಳೋದು ಇಂಥದ್ದೆಲ್ಲ ಮಾಡಿದಾಗ ಅಲ್ಲಿ ಒಂದು ಡೌಟ್ಸ್ ಜಾಸ್ತಿ ಇರ್ತದೆ ವಾಟ್ಸಪ್ ಆದಾಗ ಡೈರೆಕ್ಟ್ ಕಾಂಟ್ಯಾಕ್ಟ್ ಇರ್ತದಲ್ಲ ತುಂಬ ಸಮಯದಿಂದ ಅದು ಒಂದು ಅನುಕೂಲತೆಯಾಗಿ ಬಳಸಿಕೊಳ್ತಾರೆ ಅದೊಂದು ಹ್ಯೂಮನ್ ಸೈಕಾಲಜಿಯನ್ನು ಬಳಸಿಕೊಳ್ಳೋದು ನಿಜವಾಗಿಯೂ ಟ್ವೆಂಟಿ ಫೋರ್ ಅವರ್ಸು ಅಲರ್ಟ್ ಆಗಿರುವವನಿಗೆ ಇದು ಏನೂ ಪ್ರಾಬ್ಲಮ್ ಇಲ್ಲ ಆದರೆ ನಾವು ಟ್ವೆಂಟಿ ಫೋರ್ ಅವರ್ಸು ಅಲರ್ಟಾಗಿ ಇರುವುದಿಲ್ಲ ಒಂದು ಅನೇಕ ವಿಷಯದಲ್ಲಿ ನಾವು ಸಹಜ ಅಂತ ತಗೊಂಡ್ಬಿಡ್ತೇವೆ ಈಗ ನನಗೆ ಹೇಗಾಯಿತು ಅಂತೇಳಿದರೆ ಫೇಸ್ಬುಕ್ಕಲ್ಲಿ ನನ್ನ ಒಬ್ಬರು ಸ್ನೇಹಿತರು ಇದ್ದಾರೆ ಅವರು ಬೆಂಗಳೂರಲ್ಲಿರುವ ಲಾಯರು ಆಯಿತಾ ಅವರ ನಿಂದ ನನಗೆ ಮೆಸೇಜ್ ಬಂದದ್ದು ಅವರು ಲಾಯರು ಮತ್ತು ನನ್ನ ಕಾಂಟ್ಯಾಕ್ಟ್ ಹೇಗೆ ಅಂತ ಹೇಳಿದರೆ ಅವರು ಫೇಸ್ಬುಕ್ಕಲ್ಲೇ ಪರಿಚಯ ಆದರೆ ಅವರು ಲಾಯರ್ ಹೌದು ಯಾಕೆಂದರೆ ಕಳೆದ ಒಂದು ಐದಾರು ವರ್ಷದಿಂದಲೂ ಅವರು ನಲ್ಲಿ ಅನೇಕ ರೀತಿಯ ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ ಕೇಳಿದ್ದಾರೆ ತಿಳಿಸಿದ್ದಾರೆ ಅವರು ಮಾತಾಡುವಾಗ ಒಬ್ಬರು ಲಾಯರೇ ಮಾತಾಡಿದ್ದು ಅಂತ ನನಗೆ ಅನಿಸ್ತದೆ ಅದರ ಬಗ್ಗೆ ನನಗೇನು ಸಮಸ್ಯೆ ಇಲ್ಲ ಇದು ಸಂಶಯವೂ ಇಲ್ಲ ಅವರ ನಿಂದ ನನಗೆ ನಿನ್ನೆ ಒಂದು ಮೆಸೇಜ್ ಬಂತು ನಾವಿಲ್ಲಿ ಒಂದು ಕನ್ನಡ ಬಳಗವನ್ನು ಮಾಡ್ತಾ ಇದ್ದೇವೆ ಇದು ಈ ಕನ್ನಡ ಬಳಗಕ್ಕೆ ನೀವು ಕೂಡ ಸೇರಿಕೊಳ್ಬೇಕು ಗ್ರೂಪಿಗೆ ಸೇರಿಸ್ಕೊಳ್ತಾ ಇದ್ದೇವೆ ಹಾಗಾಗಿ ನಿಮ್ಮ ನಂಬರ್ ಕೊಡಿ ಅಂತ ಕೇಳಿದ್ರು ಅವರು ಇದುವರೆಗೆ ನನ್ನ ನಂಬರ್ ಕೇಳಿರಲಿಲ್ಲ ನಾನು ಅವರ ನಂಬರ್ ಕೇಳಿರಲಿಲ್ಲ ನನಗೆ ತುಂಬಾ ಆತ್ಮೀಯರಾದ ಸ್ನೇಹ ಲಾಯರ್ ಅಲ್ಲ ಬಟ್ ಲಾಯರ್ ಹೌದು ಒಂದು ನಂಬಬಹುದಾದ ವ್ಯಕ್ತಿತ್ವ ಅವ್ರು ಆಯ್ತಾ ಇವರು ಕನ್ನಡ ಬಳಗ ಅಂತ ಹೇಳಿದರು ಈ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿ ಇರುವವರಲ್ವ ನಾವು ಕನ್ನಡ ಲೇಖಕರು ಸಹಜವಾಗಿ ಕನ್ನಡ ಬಳಗ ಅಂತ ಹೇಳಿದಾಗ ಆಯ್ತು ಅಂತ ನನ್ನ ನಂಬರ್ ಕೊಟ್ಟೆ ವಾಟ್ಸಪ್ ನಂಬರೇ ಕೊಟ್ಟೆ ಯಾಕಂದ್ರೆ ಅವರಿಗೆ ಬಳಗ ಗ್ರೂಪ್ ಮಾಡ್ಬೇಕಾದ್ರೆ ವಾಟ್ಸಪ್ ನಂಬರೇ ಬೇಕಲ್ಲ ಕೊಟ್ಟೆ ಅದಾಗಿ ಒಂದು ಒಂದು ನಿಮಿಷದಲ್ಲಿ ನನಗೊಂದು ಓ ಟಿ ಪಿ ನಂಬರ್ ಬಂತು ಈ ಒ ಟಿ ಪಿ ನಂಬರ್ ಯಾಕೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಅದನ್ನ ಹೀಗೆ ನೋಡಿದೆ ಅಲ್ಲೇ ಇಟ್ಟೆ ನಾನು ಇದೆ ಅಂತ ಅಷ್ಟಾಗುವ ಅಷ್ಟಾಗೂ ಅದೇ ಮೆಸೆಂಜರಿಗೆ ಅವರಿಂದ ಮತ್ತೊಂದು ಇನ್ಫಾರ್ಮೇಶನ್ ಕೇಳಿ ಬಂತು ಏನು ಅಂತ ಹೇಳಿದ್ರೆ ಇದು ಒಂದು ಒ ಟಿ ಪಿ ಬಂದಿದೆ ಅದರ ನಂಬರ್ ಒಂದು ನನಗೆ ಕೊಡಿ ಗ್ರೂಪಿಗೆ ಸೇರಿಸ್ಲಿಕ್ಕೆ ಬೇಕಾಗ್ತದೆ ಅಂತ ಈಗ ವಾಟ್ಸಾಪ್ ಈಗ ಗ್ರೂಪಿಗೆ ಸೇರಿಸಬೇಕಾದ್ರೆ ಒ ಟಿ ಪಿ ನಂಬರ್ ಬೇಡ ಅನ್ನೋದು ನನಗೆ ಗೊತ್ತಿಲ್ಲದೆ ಅಲ್ಲ ಗೊತ್ತಿದೆ ಆದ್ರೆ ನಾನು ಏನು ಯೋಚನೆ ಮಾಡಿದೆ ಒಂದ್ಸಲ ಯೋಚನೆ ಬಂತು ಈ ಗ್ರೂಪಿಗೆ ಸೇರಿಸಲಿಕ್ಕೆ ಇವ್ನಿಗೆ ಓ ಟಿ ಪಿ ಅಂತದಕ್ಕೆ ಇವರಿಗೆ ಅಂತ ಅನ್ಸಿತ್ತು ಆದ್ರೆ ಮತ್ತೆ ನಾನು ಏನು ಯೋಚನೆ ಮಾಡಿದೆ ಅಂತ ಹೇಳಿದ್ರೆ ಈಗ ಹೊಸ ಆವಿಷ್ಕಾರಗಳಾಗಿ ಗ್ರೂಪು ಸುರಕ್ಷಿತವಾಗಿರಲಿಕ್ಕೆ ಬೇಕಾಗಿ ಏನಾದರೂ ಹೊಸ ಟೆಕ್ನಾಲಜಿಯಲ್ಲಿ ಓ ಟಿ ಪಿ ಎಲ್ಲ ಇದ್ದರೂ ಇರ್ಬೋದು ಅಂತೇಳಿ ಹೇಳಿದೆ ನಾನು ಒಂದು ಸಲ ಓ ಟಿ ಪಿ ಕಳಿಸಿದೆ ಓ ಟಿ ಪಿ ಕಳಿಸಿದಾಗ ಏನಾಗಿದೆ ನಾನು ಕಳಿಸಿದ ಓ ಟಿ ಪಿ ರಾಂಗ್ ಆಗಿದೆ ಅದು ನಿಜವಾಗಿ ಆದರೂ ಫಸ್ಟಿಗೆ ಕಳಿಸಿದ್ದು ಪುನಃ ಕಳಿಸಿದ್ರು ಇದರಲ್ಲಿ ಒಂದು ರಾಂಗಾಗಿ ಬಿಟ್ಟಿದೆ ಅಂತ ಕಳಿಸಿದ್ರು ಆಮೇಲೆ ನಾನು ಐವನ ರಗಳೇ ಮುಗಿಯುವುದಿಲ್ಲಪ್ಪ ಅಂತೇಳಿ ಹೇಳಿ ನೋಡಿ ಮತ್ತೆ ಪುನಃ ನೋಡಿ ಅದು ಒ ಟಿ ಪಿಯನ್ನು ಕಳಿಸಿದೆ ಈ ಓ ಟಿ ಪಿ ಕಳಿಸಿ ಕೆಲವೇ ಕ್ಷಣಗಳಲ್ಲಿ ನನ್ನ ವಾಟ್ಸಪ್ಪು ಡಿಲೀಟ್ ಆಗಿದೆ ಡಿ ಡಿಲೀಟ್ ಆಗಿದ್ದು ಅಂತ ಹೇಳಿದರೆ ಅದನ್ನು ಇದು ಆಪರೇಟ್ ಮಾಡ್ಲಿಕ್ಕೆ ಹೊರಟ್ರೆ ಆಪರೇಟ್ ಆಗೋದಿಲ್ಲ ಅದು ಆಪರೇಟ್ ಆಗದಿರುವಾಗ ಎಂತ ಮಾಡೋದು ಅಂತ ನನಗೆ ಕನ್ಫ್ಯೂಸ್ ಆಯಿತು ಆವಾಗ ಅದು ವಾಟ್ಸಪ್ ರೀಇನ್ಸ್ಟಾಲ್ ಅಂತ ಕೇಳ್ತಾ ಉಂಟು ಆಯ್ತಾ ಅಂತ ಹೇಳಿ ಕೇಳಿದಾಗ ಇದು ಯಾಕೆ ರೀಇನ್ಸ್ಟಾಲ್ ಅಂತೇಳಿ ಕೇಳ್ತಾ ಉಂಟು ಆಯ್ತು ಸರಿಯಪ್ಪ ರಿಇನ್ಸ್ಟಾಲ್ ಅಂತ ಟ್ರೈ ಮಾಡ್ಲಿಕ್ಕೆ ಹೊರಟೆ ನಾನು ಟ್ರೈ ಮಾಡ್ಲಿಕ್ಕೆ ಹೊರಟಾಗ ಎಂಟರ್ದ ಓ ಟಿ ಪಿ ಅಂತೇಳಿ ಕೇಳ್ತಾ ಉಂಟು ಬಟ್ ಒ ಟಿ ಪಿ ಕಳಿಸ್ತಾ ಇಲ್ಲ ಆಯ್ತಾ ಅವಾಗ ನಮಗೆ ಕನ್ಫ್ಯೂಸ್ ಆಗೋದಲ್ಲ ತಕ್ಷಣ ನನಗೆ ಹೊಳೆಯಿತು ಇದು ಆಯ್ತು ಇದು ಹ್ಯಾಕ್ ಆಗಿದೆ ಅನ್ನೋದು ನನಗೆ ಗೊತ್ತಾಯ್ತು ಕ್ಲಿಯರ್ ಗೊತ್ತಾಯ್ತು ಗೊತ್ತಾದ ತಕ್ಷಣ ಮಾಡಿದೆ ಅಂತ ಹೇಳಿದ್ರೆ ನಾನು ಫೇಸ್ಬುಕ್ ಅಲ್ಲಿ ಒಂದು ಬರದ ಹಾಕಿದೆ ನನ್ನ ಈ ನಂಬರ್ ಹ್ಯಾಕ್ ಆಗಿದೆ ಇದರಿಂದ ಯಾವುದೇ ಕಾಂಟ್ಯಾಕ್ಟ್ ಬಂದರೂ ಕೂಡ ಮತ್ತೆ ನಾನು ಫೇಸ್ಬುಕ್ ಅಲ್ಲಿ ಬರೆಯುವವರೆಗೆ ಯಾರಿಗೂ ರೆಸ್ಪಾಂಡ್ ಮಾಡಬೇಡಿ ಅಂತೇಳಿ ಹಾಕಿದೆ ಆದ್ರೆ ಆ ನಡುವೆ ಒಂದು ಎರಡು ನಿಮಿಷದ ಗ್ಯಾಪ್ ಏನೋ ಸಿಕ್ಕಿದೆ ಆ ಎರಡು ನಿಮಿಷದ ಗ್ಯಾಪ್ ಅಲ್ಲಿ ಏನು ಮಾಡಿದ್ದಾರೆ ಈ ಹ್ಯಾಕ್ ಮಾಡಿದ ಮನುಷ್ಯ ಅಂತ ಹೇಳಿದ್ರೆ ಅನೇಕ ನನ್ನ ಸ್ನೇಹಿತರಿಗೆ ನನಗೆ ಒಂದು ಸಾವಿರ ರೂಪಾಯಿ ಬೇಕು ಒಂಬತ್ತು ಸಾವಿರ ರೂಪಾಯಿ ಬೇಕು ನನ್ನ ತುರ್ತು ಅಗತ್ಯ ಇದೆ ನನ್ನ ಅಕೌಂಟ್ ಬ್ಲಾಕ್ ಆಗಿದೆ ಅಂತೆಲ್ಲ ಹೇಳಿ ಮೆಸೇಜ್ ಕಳಿಸಿದ್ದಾರೆ ನನಗೆ ಟಿ ಎ ಎನ್ ಖಂಡಿಗೆ ಅವರು ಫೋನ್ ಮಾಡಿದರು ಸರ್ ನಿಮಗೆ ಒಂದು ಸಾವಿರ ಅರ್ಜೆಂಟ್ ಇತ್ತಾ ಅಂತ ಫೋನ್ ಮಾಡಿದರು ಆಯಿತಾ ಅವರು ಫೋನ್ ಮಾಡಿ ನಾನು ಇಲ್ಲ ಅಂಥದ್ದೇನಿಲ್ಲ ಇದು ಹೀಗಿದೆ ಅಂತೇಳಿ ಹೇಳ್ದೆ ಹೇಳಿದೆ ನಾನು ಫೇಸ್ಬುಕ್ಕಲ್ಲಿ ಬರೆದಿ ನೋಡಿ ಅಂತೇಳಿ ಹೇಳಿದೆ ಅಲ್ಲಿ ಕ್ಲಿಯರ್ ಆಯಿತು ಆಮೇಲೆ ನನಗೆ ಪುಂಖಾನುಪುಂಕವಾಗಿ ಒಂದರ ಹಿಂದೆಯಿಂದ ಒಂದು ಫೋನು ಬಂತು ನನಗೆ ಇದನ್ನು ಸಮಸ್ಯೆಯನ್ನು ಹೇಗೆ ಅಟೆಂಡ್ ಮಾಡಬೇಕು ಅಂತ ನಾನು ಯೋಚನೆ ಮಾಡುವುದಕ್ಕಿಂತ ಹೆಚ್ಚು ಫೋನ್ ಬಂದದಕ್ಕೆ ನನಗೆ ರೆಸ್ಪಾನ್ಸ್ ಕೊಡೋದು ಆಯ್ತದು ಅಂದರೆ ಅಲ್ಲಿ ಕಂಟೆಂಟ್ ಇದ್ದದ್ದು ಏನಂದರೆ ನಾನು ಫೇಸ್ಬುಕ್ಕಲ್ಲಿ ಹಾಕಿದ ಮೇಲೆ ಒಂದು ಚೇಂಜ್ ಆಗಿದೆ ಫೇಸ್ಬುಕ್ಕಲ್ಲಿ ನಾನು ಹಾಕುವವರೆಗೆ ನನಗೆ ಇಷ್ಟು ಸಾವಿರ ರೂಪಾಯಿ ಬೇಕು ಅಂತೆಲ್ಲ ಕೇಳಿದ್ದಾರೆ ಆಮೇಲೆ ಅವರು ಕೇಳಿದ ಮೆಸೇಜ್ಗಳು ಹೇಗಿವೆ ಅಂತ ಹೇಳಿ ಹೇಳಿದರೆ ಐ ನೀಡ್ ಎ ಹೆಲ್ಪು ಒಂದು ರಿಕ್ವೆಸ್ಟ್ ಅಂತೇಳಿ ಅಷ್ಟೇ ಹಾ ರಿಕ್ವೆಸ್ಟ್ ಮಾತ್ರ ಆವಾಗ ಮತ್ತೆ ನನಗೆ ಫೋನ್ ಮಾಡಿದವರಲ್ಲ ಏನು ಸರ್ ಏನ್ ಹೆಲ್ಪ್ ಆಗ್ಬೇಕು ನಿಮಗೆ ನಮ್ಮಿಂದ ಹಾಗೆ ಕಳಿಸಿದ ಮೆಸೇಜ್ ಅಲ್ಲಿ ನನ್ನ ಹೆಂಡತಿಗೂ ಒಂದು ಮೆಸೇಜ್ ಬಂದಿದೆ ನನ್ನ ಹೆಂಡತಿ ನನ್ನ ಎದುರೇ ಕುತ್ಕೊಂಡಿದ್ದಾರೆ ನನ್ನ ಹತ್ರ ಎಂತ ಹೆಲ್ಪ್ ಆಗ್ಬೇಕು ಅಂತ ಕೇಳಿದ್ರು ಈಗ ನೀವೊಂದು ಹೇಳಿದ್ರೆ ವಾಟ್ಸ್ಆಪ್ ನಿಮ್ದು ಅನ್ಇನ್ಸ್ಟಾಲ್ ಆಯ್ತು ಅಂತ ಹೇಳಿದ್ರೆ ಅದು ನಿಮ್ಗೆ ಓಪನ್ ಆಗ್ತಿರ್ಲಿಲ್ಲ ಅಂತ ವಾಟ್ಸ್ಆಪ್ ಬೇರೆ ನಂಬರ್ ಇತ್ತು ಅಥವಾ ಕಾಲ್ಗೆ ಬೇರೆ ನಂಬರ್ ಆಪ್ಷನ್ ಇಟ್ಕೊಂಡಿರ್ತೇನೆ ಹೇಳ್ತೇನೆ ಅದು ವಾಟ್ಸ್ಆಪ್ ನಂಬರಿಗೂ ಕಾಲ್ ಬರ್ತದೆ ಆದರೆ ಇನ್ ಜನರಲ್ಲು ನಾನು ಕಾಲ್ ಮಾಡುವ ನಂಬರು ನನ್ನದು ಬ್ಯಾಂಕಲ್ಲಿ ರಿಜಿಸ್ಟರ್ ಆಗಿರುವ ನಂಬರು ಆ ನಂಬರ್ ಇದು ಬೇರೆ ಕೀಪ್ಯಾಡ್ ಸೆಟ್ ಇದೆ ನೋಡಿ ಇದು ಕೀಪ್ಯಾಡ್ ಸೆಟ್ ಅಲ್ಲಿ ಇರೋದು ಇದು ವಾಟ್ಸಾಪ್ ನಂಬರು ವಾಟ್ಸಾಪ್ ನಂಬರ್ ಅಲ್ಲಿ ನಾನು ಸಾಮಾನ್ಯವಾಗಿ ಫೋನ್ ತೆಗೆಯುವುದಿಲ್ಲ ತೆಗೆದ್ರು ಅಪರೂಪಕ್ಕೊಮ್ಮೆ ತೆಗೆದಿರ್ತೇನೆ ಅಷ್ಟೇ ಅದ ಮೆಸೇಜ್ಗೆ ಮಾತ್ರ ವಾಟ್ಸಪ್ ನಂಬರ್ ಇಟ್ಕೊಂಡದ್ದು ಆದರೆ ನನ್ನ ಸ್ನೇಹಿತರಿಗೆಲ್ಲ ನಾನು ಫೋನ್ ರಿಸೀವ್ ಮಾಡೋ ನಂಬರ್ ಯಾವುದು ಅಂತ ಗೊತ್ತುಂಟು ಅವರೆಲ್ಲ ಕೀಪ್ಯಾಡ್ ಸೆಟ್ಟಿಗೆ ಫೋನ್ ಮಾಡಿದ್ದಾರೆ ಆಯ್ತಾ ಮತ್ತೆ ಇನ್ನೊಂದು ಎರಡು ಮೂರು ಜನ ಹೆಚ್ಚು ಫೆಮಿಲಿಯರ್ ಅಲ್ಲದ ಸ್ನೇಹಿತರು ವಾಟ್ಸ್ಆಪ್ ನಂಬರಿಗೂ ಫೋನ್ ಮಾಡಿದ್ದಾರೆ ಆದ್ರೆ ವಾಟ್ಸಪ್ ನಂಬರಿಗೆ ಕಾಲ್ ಮಾಡಿದ್ರೆ ಮಾತ್ರ ಅವನಿಗೆ ಹೋಗ್ತದೆ ಆಯ್ತಾ ಇದು ಅಲ್ಲಿ ನಡೆದಂತ ಒಂದು ಫ್ರಾಡು ಹಾಗೆ ಆದಾಗ ಎಲ್ಲ ಎಲ್ಲರೂ ಅಲರ್ಟ್ ಆದ್ರೂ ಯಾರಿಗೂ ಏನು ನನಗೆ ಗೊತ್ತಾಗ್ಲಿಲ್ಲ ಆಯ್ತಾ ಇದು ನಾನು ಮಾಡಿದೆ ಅಂತ ಹೇಳಿದ್ರೆ ಆಮೇಲೆ ಫೇಸ್ಬುಕ್ಕಲ್ಲೆಲ್ಲ ಹಾಕಿದ ಮೇಲೆ ಇದನ್ನು ಹೇಗೆ ಅಟೆಂಡ್ ಮಾಡೋದು ಅಂತ ಯೋಚನೆ ಮಾಡಿ ಅಷ್ಟಾಗ ಕೃಷ್ಣ ಭಟ್ ಅಂತೇಳಿ ಹೇಳೋರು ಒಂದು ಬರೆದಿದ್ರು ಈ ಹಿಂದೆ ಸದ್ಯೋಜಾತ ಭಟ್ರದ್ದು ಒಂದು ಇದು ಈ ರೀತಿಯಲ್ಲಿ ಆಗಿದೆ ಪ್ರಕರಣ ಅವರು ಹೇಗೆ ಮಾಡಿದ್ದಾರೆ ಅಂತ ಇದೇನು ಪ್ರಾಬ್ಲಮ್ ಇಲ್ಲ ಫೇಸ್ ನಾವು ವಾಟ್ಸಪ್ಪಲ್ಲೂ ರೀಇನ್ಸ್ಟಾಲ್ ಮಾಡಬೇಕು ರೀಇನ್ಸ್ಟಾಲ್ ಮಾಡುವಾಗ ಏನಾಗ್ತದೆ ಆಗ ಅರ್ಧಕ್ಕೆ ನಿಲ್ಸಿದ್ದೆ ಅಲ್ಲ ನಮಗೆ ಒ ಟಿ ಪಿ ಬರುವುದಿಲ್ಲ ಅಂತೇಳಿ ಒ ಟಿ ಪಿಯನ್ನು ನಾವು ವಾಟ್ಸಪ್ಪಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೇವೆ ವಾಟ್ಸಪ್ ಅಲ್ಲಿ ಬರುವುದಿಲ್ಲ ಯಾಕೆಂದ್ರೆ ವಾಟ್ಸಪ್ಪಿನದ್ದೆಲ್ಲ ಅವನಿಗೆ ಹೋಗ್ತದೆ ಹ್ಯಾಕರಿಗೂ ಹೋಗ್ತದೆ ಆಯ್ತಾ ನಾ ಆವಾಗ ಏನು ಮಾಡ್ಬೇಕಂದ್ರೆ ಅಲ್ಲಿ ಫೇಸ್ಬುಕ್ ವಾಟ್ಸಪ್ ಕೇಳ್ತದೆ ಇದು ಟೆಕ್ಸ್ಟ್ ಮೆಸೇಜ್ ಕಳಿಸಲಾ ಅಂತ ಕೇಳ್ತದೆ ಆವಾಗ ಟೆಕ್ಸ್ಟ್ ಮೆಸೇಜ್ ಅಂತೇಳಿ ಆಪರೇಷನ್ ಇದನ್ನು ನಾವು ಆಪರೇಟ್ ಮಾಡಿದರೆ ಟೆಕ್ಸ್ಟ್ ಮೆಸೇಜ್ ನಮಗೆ ಬರ್ತದೆ ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿದರೆ ವಾಟ್ಸಪ್ಪು ರೀಇನ್ಸ್ಟಾಲ್ ಆಗ್ತದೆ ನಮ್ಮಲ್ಲಿ ವಾಟ್ಸಪ್ ರೀಇನ್ಸ್ಟಾಲ್ ಆದ ಕೂಡಲೇ ಹ್ಯಾಕರ್ನತ್ರ ಇದು ಆಪರೇಟ್ ಅವನ ಡಿವೈಸಲ್ಲಿ ಅದು ಆಪರೇಟ್ ಆಗೋದಿಲ್ಲ ಸಮಸ್ಯೆ ಸಾಲ್ವ್ ಆಗ್ತದೆ ಇಲ್ಲಿ ಒಂದು ನಾವು ಏನು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಪ್ರತಿಯೊಬ್ಬರು ಟ್ವೆಂಟಿ ಫೋರ್ ಅವರ್ಸೆ ಅಲರ್ಟ್ ಇರಬೇಕು ಯಾಕೆಂದರೆ ಇನ್ಸ್ಟಾಲ್ ಮಾಡೋದಕ್ಕೋ ಎಂಥದಕ್ಕೋ ಕೇಳೋದಿದ್ರು ಕೂಡ ನಮ್ಮ ಒ ಟಿ ಪಿ ಅವನಿಗೆ ಬೇಕಾಗಿಲ್ಲ ಅದು ನನಗೂ ಗೊತ್ತಿರುವಂಥದ್ದೇ ಆದರೆ ಲಾಯರ್ ಕೇಳಿದ್ದಲ್ಲ ಇಟ್ಸ್ ಓಕೆ ದೊಡ್ಡ ಸಂಗತಿ ಆಗ್ಲಿಕ್ಕೆ ಅಂತ ಉಂಟು ಅಂತ ಹೇಳುವ ಒಂದು ಈಸಿ ಗೋಯಿಂಗ್ ಮೆಥಡ್ ಅಲ್ಲಿ ನಾವು ಆಗುವಂತ ಸಮಸ್ಯೆ ಸರ್ ನೀವು ಅದು ಲಾಯರ್ ಅಂತ ಹೇಳಿದ್ರೆ ಫೇಸ್ಬುಕ್ ಥ್ರೂ ಆಗಿರುವಂತಹ ಒಬ್ಬ ಕಾಂಟ್ಯಾಕ್ಟ್ ಥ್ರೂ ಆಗಿರುವಂತಹ ಲಾಯರ್ ಅಂತ ಈ ರೀತಿ ನಿಮ್ಮ ವಾಟ್ಸ್ಆಪ್ ಹ್ಯಾಕ್ ಆದ ನಂತರ ನೀವು ಆ ಲಾಯರ್ ನ ಸಂಪರ್ಕ ಮಾಡಿದೀರಾ ಅವ್ರಿಗೆ ಏನಾದ್ರೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟರು ಅಥವಾ ಅವರೇ ಮಾಡಿರುವಂತಹ ಹ್ಯಾಕ್ ನಿಮ್ಗೆ ಏನಾದ್ರೂ ಗೊತ್ತಾಯ್ತು ಇದ್ರ ಬಗ್ಗೆ ಅವರದ್ದು ನನಗೆ ಕಾಂಟ್ಯಾಕ್ಟ್ ಇಲ್ಲ ಮೆಸೆಂಜರ್ ಅಲ್ಲೇ ಕಾಂಟ್ಯಾಕ್ಟ್ ಇರುದು ಆದ್ರೆ ಅವರ ಅಕೌಂಟ್ ಅನ್ನು ಚೆಕ್ ಮಾಡಿದ್ರೆ ಅದ್ರ ಡಬ್ಬಲ್ ಬಂದಿದೆ ಯಾಕೆಂತ ಹೇಳಿದ್ರೆ ಆ ಲಾಯರ್ನ ಮೆಸೆಂಜರ್ ಅನ್ನು ಮೊದಲು ಹ್ಯಾಕ್ ಮಾಡಿ ಅದರ ಮೂಲಕ ನನಗೆ ಕಳಿಸಿದ್ದಾರೆ ಹ್ಯಾಕಿನ ಮೇಲೆ ಹ್ಯಾಕ್ ಯಾಕೆಂತ ಹೇಳಿದ್ರೆ ಅದು ಹ್ಯಾಕ್ ಮಾಡೋನು ಯೋಚನೆ ಮಾಡ್ತಾನೆ ಈಗ ಲಾಯರು ಪೊಲೀಸ್ ಆಫೀಸರು ಟೀಚರ್ಸು ಅಥವಾ ಸಾಹಿತಿಗಳು ಈ ಸಿನಿಮಾ ನಟರು ಇಂಥವರೆಲ್ಲಾದ್ರೆ ಅವರ ಬಗ್ಗೆ ಸ್ವಲ್ಪ ಗೌರವ ಇರ್ತದೆ ರೆಸ್ಪಾಂಡ್ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾರೆ ಮಾಡ್ತಾರೆ ಜರ್ನಲಿಸ್ಟ್ಗಳು ಇಂಥವ್ರಂತೆಲ್ಲ ಇಟ್ಕೊಂಡು ಮಾಡೋದು ಅವರು ಆಯಿತಾ ಅಂಥ ಪ್ರೊಫೆಷನ್ ಅವರನ್ನೇ ಮಾಡೋದು ಇವತ್ತಿ ಇವರು ಶ್ಯಾಮ್ ಪ್ರಸಾದ್ ಅವರು ಹೇಳಿದರು ಅವರು ಲಾಯರ್ ಇದ್ದಾರೆ ಅವರಿಗೂ ಈ ರೀತಿ ಅನುಭವ ಆಗಿದೆ ಅಂತೆ ಪುತ್ತೂರಲ್ಲಿ ಆಯಿತಾ ಅವರು ಅವರದ್ದು ಏನಾಗಿದೆ ಅವರ ಮೆಸೆಂಜರೇ ಹ್ಯಾಕ್ ಆಗಿದೆ ಮೆಸೆಂಜರ್ ಇಂದ ನನಗೆ ಬಂದು ಇದನ್ನು ಮಾಡಿದ್ದು ಒಂದು ನಮ್ಮ ಸೈಡಿಂದ ಮೋಸ ಹೋಗೋರ ಸೈಡಿಂದ ಏನು ಮಾಡಬೇಕು ಅಂತಂದ್ರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ಅಲರ್ಟ್ ಆಗಿರಬೇಕು ಒ ಟಿ ಪಿಯನ್ನು ಕೊಡ್ಲಿಕ್ಕೆ ಹೋಗ್ಬಾರ್ದು ಎರಡನೇದು ಈ ಹಣ ಕಳಿಸುವವರದ್ದು ಉಂಟಲ್ಲ ರೆಸ್ಪಾಂಡ್ ಮಾಡುವವರು ರೆಸ್ಪಾಂಡ್ ಮಾಡುವವರಿಗೆ ಒಂದು ನಾನು ಹೇಳೋದು ಅದು ಬಹಳ ಇಂಪಾರ್ಟೆಂಟು ನಿಮ್ಮ ಯಾವ ಸ್ನೇಹಿತರು ನಿಮ್ಮ ಜೊತೆಯಲ್ಲಿ ಹೇಗೆ ಕಮ್ಯುನಿಕೇಟ್ ಮಾಡ್ತಾರೆ ಅನ್ನೋ ಕಲ್ಪನೆ ಇಟ್ಕೊಳ್ಳಿ ಈಗ ನನಗೆ ಫೋನ್ ಮಾಡಿದವರೆಲ್ಲ ಹೇಳಿದ್ರು ಇದು ನಿನ್ನದ ನಿಮ್ಮದಾಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮಗೆ ಗೊತ್ತಾಯಿತು ಯಾಕೆ ಗೊತ್ತಾಯ್ತು ಅಂದ್ರೆ ಮೆಸೇಜು ಹೆಚ್ ಐ ಐ ಐ ಐ ಅಂತ ಹೇಳಿ ಬರೀತಾರಲ್ಲ ಈ ಕಮ್ಯುನಿಕೇಟಿವ್ ಇಂಗ್ಲಿಷ್ ಅಲ್ಲಿ ಆ ಮೆಸೇಜ್ ಅಲ್ಲಿ ಹೋಗಿದೆ ಆಮೇಲೆ ರಿಕ್ವೆಸ್ಟ್ ಅನ್ನೋದು ಆರ್ ಕ್ಯೂ ಎಸ್ ಟಿ ಆ ಅಲ್ಲಿ ಹೋಗಿ ಶಾರ್ಟ್ ಫಾರ್ಮ್ ಅಲ್ಲಿ ಹೋಗಿದೆ ಎಲ್ಲರಿಗೂ ಗೊತ್ತು ಒಂದು ಕನ್ನಡ ಗೊತ್ತಿರುವ ಯಾರಿಗೂ ಕೂಡ ನಾನು ಇಂಗ್ಲಿಷ್ ಅಲ್ಲಿ ಮೆಸೇಜ್ ಮಾಡೋದಿಲ್ಲ ಕನ್ನಡ ಅಕ್ಷರದಲ್ಲೇ ಟೈಪ್ ಮಾಡ್ತೇನೆ ಅವರು ಏನ್ ಮಾಡಿದ್ದಾರೆ ಕಳ್ಸಿದ ಹ್ಯಾಕರು ಭಾಷೆ ಕನ್ನಡ ಆದ್ರೆ ಅವರ ರೈಟಿಂಗು ಇಂಗ್ಲಿಷು ಲಿಪಿ ಇಂಗ್ಲಿಷು ಅದರಲ್ಲಿ ಕಳ್ಸಿದ್ದಾರೆ ವಾಟ್ಸಪ್ ಅಲ್ಲಿ ಆ ಇದು ಮಾಲಿನಿ ಗುರುಪ್ರಸನ್ನ ಹೇಳಿ ಅವರು ನಮ್ಮ ನನ್ನ ಫೇಸ್ಬುಕ್ ಫ್ರೆಂಡು ಸಾಹಿತ್ಯಕವಾಗಿ ಅವರು ಫ್ರೆಂಡೇ ಅವರಿಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಹೋಗಿದೆ ವಾಟ್ಸಪ್ ಅಲ್ಲಿ ಹೋಗಿ ಅವರು ಹೇಳಿದ್ದಾರೆ ನಾನು ಯಾವ ಗ್ರೂಪಿಗೆ ಸೇರುವುದಿಲ್ಲ ಅಂತೆಲ್ಲ ಹೇಳಿದ್ದಾರೆ ಇಲ್ಲ ಆದ್ರೆ ಆದ್ರೆ ನೀವು ಹೇಳಿದ ಕಾರಣ ಸೇರ್ತೇನೆ ಒಂದು ಗ್ರೂಪ್ ಇರಲಿ ಅಂತೆಲ್ಲ ಕೊಟ್ಟಿದ್ದಾರೆ ಆವಾಗ ಮತ್ತೊಂದು ಅಲ್ಲಿ ಏನು ಮೆಸೇಜ್ ಬಂದಿದೆ ಅಂದ್ರೆ ಈಗ ನಿಮಗೊಂದು ಒ ಟಿ ಪಿ ಬರ್ತದೆ ಒ ಟಿ ನಂಬರ್ ಅನ್ನು ಹೇಳು ಹೇಳಿ ಹೇಳಿದ್ದಾರೆ ಅವರು ಅಲ್ಲಿ ಹೇಳು ಅಂತ ಬಳಸಿದ ಕೂಡಲೇ ಇವರಿಗೆ ಡೌಟ್ ಬಂದಿದೆ ಚೊಕ್ಕಾಡಿಯವರಾದ್ರೆ ಒಬ್ಬ ಮಹಿಳೆಯನ್ನು ಏಕವಚನದಲ್ಲಿ ಎಂದೂ ಸಂಬೋಧಿಸುವುದಿಲ್ಲ ಸೊ ಇದು ಇವರ ರೈಟಿಂಗ್ ಆಗಿರ್ಲಿಕ್ಕಿಲ್ಲ ಅಂತ ಹೇಳಿ ಅವ್ರಿಗೆ ಡೌಟ್ ಬಂದಿದೆ ಆಮೇಲೆ ಅವರು ಅದನ್ನ ಇದು ಮಾಡಿದ್ದಾರೆ ಅಂದ್ರೆ ನಮ್ಮ ಸ್ನೇಹಿತ ಬಳಗದಲ್ಲಿ ಯಾರು ನಮ್ಮನ್ನು ಯಾವ ರೀತಿ ಕಮ್ಯುನಿಕೇಟ್ ಮಾಡ್ತಾರೆ ಅನ್ನುವಂತ ಒಂದು ನಾಲೆಜ್ ನಮಗಿರ್ಬೇಕು ಆಯ್ತಾ ಕಳಿಸದೇ ಇರುವುದಕ್ಕೆ ಎರಡನೇದು ಏನು ಅಂತ ಹೇಳಿ ಹೇಳಿದ್ರೆ ಯಾರು ಕೂಡ ಆ ರೀತಿಯಲ್ಲಿ ಈ ಕ್ಷಣ ದುಡ್ಡು ಕೊಡು ಅಂತ ಯಾರು ಕೇಳುದಿಲ್ಲ ನಮ್ಮ ಸ್ನೇಹಿತರು ಒಂದು ವೇಳೆ ನಮಗೆ ಹಣದ ಅವಶ್ಯಕತೆ ಇದ್ದಾಗಲೂ ಕೂಡ ಸಾಮಾನ್ಯವಾಗಿ ಕಾಲೇ ಮಾಡಿ ಮಾತಾಡ್ತೇವೆ ಹಣದ ಅವಶ್ಯಕತೆ ಎಲ್ಲ ಇದ್ದಾಗ ಅಲ್ಲಿ ಮಾಡೋದಿಲ್ಲ ಕಾಲೇ ಮಾಡ್ತೇವೆ ಕಾಲ್ ಮಾಡಿದಾಗ ಫೆಮಿಲಿಯರ್ ಆಗಿದ್ದವರದ್ದು ಧ್ವನಿ ಪತ್ತೆ ಆಗ್ತದೆ ಈಗ ನಿನ್ನೆ ನನ್ನದು ಹೋದಾಗಲೂ ಕೂಡ ಒಬ್ರು ಬಹಳ ಚೆನ್ನಾಗಿ ಮಾಡ್ತಾರೆ ಮಾಡಿದ್ದಾರೆ ಅದು ವ್ಯವಸ್ಥೆ ಬಂದ ಮೆಸೇಜ್ಗೆ ರಿಪ್ಲೈ ಮಾಡಿದ್ದಾರೆ ನೌ ಐ ಆಮ್ ಔಟ್ ಆಫ್ ಸ್ಟೇಷನ್ ಐ ವಿಲ್ ಮೀಟ್ ಯು ಟುಮಾರೋ ಇನ್ ಯುವರ್ ಹೋಮ್ ಅಂತ ಹೇಳಿ ಮೆಸೇಜ್ ಮಾಡಿದ್ದಾರೆ ಆಮೇಲೆ ನನ್ನನ್ನೇ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಗೊತ್ತಾಯ್ತು ನಾನು ಕಳಿಸಿದ್ದಲ್ಲ ಅಂತ ಹೇಳುದು ಆ ರೀತಿ ಒಂದು ಎಚ್ಚರದಿಂದ ರೆಸ್ಪಾಂಡ್ ಮಾಡ್ಬೇಕಷ್ಟೇ ನಮಗೆ ಇಲ್ಲಿ ಸಮಸ್ಯೆ ಆಗುದೇನು ಗೊತ್ತುಂಟಾ ಇದು ನಮ್ಮ ಪ್ರವೃತ್ತಿ ಕೂಡ ಕಾರಣ ಈಗ ನನ್ನನ್ನು ನಾನೇ ಅವಲೋಕನ ಮಾಡಿಕೊಳ್ಳಿಕ್ಕೆ ಇದು ಸಹಾಯವೂ ಆಗಿದೆ ಸಡನ್ ರಿಯಾಕ್ಟ್ ಮಾಡುವ ಒಂದು ಪ್ರವೃತ್ತಿ ನಮ್ಮಲ್ಲಿ ಬಂದು ಬಿಟ್ಟಿದೆ ಈ ಸೋಷಿಯಲ್ ಮೀಡಿಯಾದಿಂದಾಗಿ ಅದು ನಾನು ಸೇರಿಕೊಂಡ ಹಾಗೆ ನನ್ನನ್ನು ನಾನು ಎಚ್ಚರಗೊಳಿಸಿಕೊಳ್ಳಿಕ್ಕೆ ಅನುಕೂಲ ಆಯ್ತು ಈಗ ಯಾರೋ ದುಡ್ಡು ಕೇಳಿದ ಕೂಡಲೇ ಕಷ್ಟದಲ್ಲಿ ಕೊಟ್ಟು ಬಿಡುವ ಅಂತ ಹೇಳಿ ಸಡನ್ ರಿಯಾಕ್ಟ್ ಮಾಡುವಂಥದ್ದು ಸಡನ್ ರಿಯಾಕ್ಟ್ ಮಾಡಲಿಕ್ಕೆ ಹೋಗಬೇಡಿ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅವ ಎಲ್ಲಿಗೆ ಹೋಗೋದಿಲ್ಲ ಹತ್ತು ನಿಮಿಷವೋ ಅರ್ಧ ಗಂಟೆಯೋ ವೆಯ್ಟ್ ಮಾಡಿ ಆವಾಗ ಇಶ್ಯೂ ಏನು ಅನ್ನುವಂಥದ್ದು ಗೊತ್ತಾಗ್ತದೆ ಈಗ ನನಗೂ ಕೂಡ ಗೊತ್ತಾಯ್ತದ್ ಯಾವುದೇ ವಿಷಯ ಬಂದರೂ ನಾನು ಇನ್ನೀಗ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ರಿಯಾಕ್ಟ್ ಮಾಡ್ಬೇಕು ಅನ್ನೋದು ನನಗೂ ಗೊತ್ತಾಯ್ತು ಹಣ ಯಾರಾದ್ರೂ ಕೇಳಿದ್ರು ಅಥವಾ ಬೇರೆ ಏನಾದ್ರು ಹೇಳಿದ್ರು ಬೇರೆ ಯಾವುದೋ ರೀತಿಯ ಮೆಸೇಜ್ ಬಂದ್ರು ಕೂಡ ಅಥವಾ ಇನ್ನು ಇದನ್ನು ಬಳಸಿಕೊಂಡು ಬೇರೆ ಬೇರೆ ಏನು ಈಗ ಸಕ್ಸಸ್ ಸ್ಕ್ಯಾಂಡಲ್ಗಳು ತುಂಬಾ ಉಂಟು ಅಥವಾ ಒಬ್ಬನದ್ದು ನಗ್ನವಾಗಿ ಫೋಟೋ ಗಳಿಸುವುದು ಇಂಥದ್ದು ಇಂಥ ಬ್ಲಾಕ್ ಮೇಲ್ ಎಲ್ಲ ಅಂತ ಯಾವುದಕ್ಕೂ ಕೂಡ ಒಂದು ಅರ್ಧ ಗಂಟೆ ಯೋಚನೆ ಮಾಡಿ ಮತ್ತೆ ರಿಯಾಕ್ಟ್ ಮಾಡಿ ಅರ್ಧ ಗಂಟೆ ಯೋಚನೆ ಮಾಡಿ ಆದಾಗ ಇದು ನಾನು ಸಿಕ್ಕಿಬಿಡಬಾರ್ದು ಅನ್ನುವಂಥದ್ದು ಗೊತ್ತಾಗ್ತದೆ ನಾವು ಸಡನ್ ರಿಯಾಕ್ಟ್ ಮಾಡೋ ಪ್ರವೃತ್ತಿಯನ್ನು ಬಿಟ್ಟಷ್ಟು ಇಂಥ ಫ್ರಾಡ್ಗಳು ನಿಲ್ಬೋದು ಆದರೆ ಒಂದು ಎಚ್ಚರ ಏನು ಅಂತ ಹೇಳಿದರೆ ಈ ಫೇಸ್ಬುಕ್ಕನ್ನು ಹ್ಯಾಕ್ ಮಾಡುವ ಟ್ರೆಂಡು ಮುಗಿದಿದೆ ಈಗ ವಾಟ್ಸಪ್ಪನ್ನು ಹ್ಯಾಕ್ ಮಾಡುವ ಟ್ರೆಂಡು ಶುರುವಾಗಿದೆ ಇದು ಇನ್ನೀಗ ಒಂದು ಆರು ತಿಂಗಳು ಒಂದು ವರ್ಷ ಎಲ್ಲ ವ್ಯಾಪಕವಾಗಿ ನಡೆದಿತ್ತು ಇದು ಆದ ಕಾರಣ ಅವರವರ ವಾಟ್ಸಪ್ಪಿನ ಬಗ್ಗೆ ಎಲ್ಲರೂ ಎಚ್ಚರವಾಗಿರಿ ಅಂತ ರೀಇನ್ಸ್ಟಾಲ್ ಮಾಡಿದಾಗ ಏನು ಸಮಸ್ಯೆ ಆಗೋದಿಲ್ಲ ನಮ್ಮ ಡಿವೈಸಲ್ಲೇ ಇರ್ತದೆ ಅದು ಆದ್ರೆ ಸ್ವಲ್ಪ ಎಚ್ಚರವಾಗಿ ಇರಿ ಅಂತ ಇನ್ನೊಂದು ಇಲ್ಲ ನಾವಿಲ್ಲಿ ಮುಖ್ಯವಾಗಿ ನೋಡ್ಬೇಕು ಒಬ್ಬ ಶಿಕ್ಷಕ ನೀವು ಶಿಕ್ಷಕರು ಯಾವಾಗ ಕೂಡ ತುಂಬಾ ಕೇರ್ಫುಲ್ ಆಗಿರ್ತಾರೆ ಎಲ್ಲ ಬಗ್ಗೆ ಯೋಚನೆ ಮಾಡ್ತಾರೆ ಅಂದ್ರೆ ಈ ಸ್ಕ್ಯಾಮ್ ಅನ್ನೋದ ಒಂದು ಜಾಲದಲ್ಲಿ ಯಾರ್ ಬೇಕಾದ್ರೂ ಚಿಟಕ್ಕೆ ಹೊಡೆಯೋದ್ರಲ್ಲಿ ಬೀಳ್ಬಹುದು ಅಂದ್ರೆ ಅಷ್ಟು ಆಲೋಚನೆ ಮಾಡೋದ ಶಕ್ತಿ ಅವರಲ್ಲಿ ಇರಲ್ಲ ಅಂತ ಸೊ ಒಬ್ಬ ಶಿಕ್ಷಕನಾಗಿ ನೀವು ಈ ಜಾಲಕ್ಕೆ ಸಿಕ್ಕಾಕೊಂಡಿದ್ದೀರಿ ನಿಮ್ಗೆ ಈಗ ಯಾವ ತರ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಒಬ್ಬ ಇಷ್ಟು ತಿಳುವಳಿಕೆ ಇದ್ದು ನಾನು ಈ ಒಂದು ಸ್ಕ್ಯಾಮ್ ಅಲ್ಲಿ ಹೇಗೆ ಅಚಾನಕ್ ಬಿದ್ದೆ ಅಂತ ಅನಿಸ್ತಾ ಇದೆ ಅಂತ ಇಲ್ಲ ನನಗೆ ನನಗೆ ಅನಿಸುದು ಅದೇ ನಾನು ಸಡನ್ ರಿಯಾಕ್ಟ್ ಮಾಡುವ ಪ್ರವೃತ್ತಿ ನನ್ನಲ್ಲಿ ಬಂದಿದೆ ಅಂತ ಗೊತ್ತಾಗಿದೆ ಇದುವರೆಗೆ ಗೊತ್ತಿರಲಿಲ್ಲ ಅದು ನಾನು ನಿಜವಾಗಿ ಯಾವತ್ತೂ ಕೂಡ ಸಡನ್ ರಿಯಾಕ್ಟ್ ಮಾಡುದಿಲ್ಲ ಆಯ್ತಾ ಹಾಗೆಂತ ದೀರ್ಘಾವಧಿಯನ್ನು ತಗೊಳ್ಳೋದಿಲ್ಲ ನನ್ನ ಮುಂದೆ ಇರುವ ಇಶ್ಯೂಗೆ ಒಂದು ಎರಡು ಮೂರು ನಿಮಿಷ ವೆಯ್ಟ್ ಮಾಡಿ ರಿಯಾಕ್ಟ್ ಮಾಡೋದು ನನ್ನ ಸ್ವಭಾವ ಇದು ನಾನು ಸಡನ್ ರಿಯಾಕ್ಟ್ ಮಾಡಿದ್ದು ಮತ್ತು ಸೀರಿಯಸ್ ಆಗಿ ತಗೊಳ್ಳದೇ ಇದ್ದದ್ದು ಸೀರಿಯಸ್ ಆಗಿ ತಗೊಳ್ಳದೇ ಇರಲಿಕ್ಕೆ ಕಾರಣ ಲಾಯರ್ ಆದ ಕಾರಣ ಈಗ ಬೇರೆ ಯಾರೋ ಆಗಿದ್ರೆ ಯಾರೋ ಹುಡುಗರು ಆಗಿದ್ರೆ ನಾನು ಅದನ್ನು ನೀವ್ ಯಾಕೆ ಹೀಗೆ ಮಾಡ್ತಾನೆ ಅಂತ ಯೋಚನೆ ಮಾಡ್ತಿದ್ದೆ ಬಟ್ ಲಾಯರ್ ಕಾಂಟ್ಯಾಕ್ಟ್ ಅಂದ್ರೆ ಲಾಯರ್ ಪ್ರೊಫೆಷನ್ ಬಗ್ಗೆ ಒಂದು ಗೌರವ ಇರ್ತದಲ್ಲ ಅದು ಕಾರಣ ಇದು ಆದ್ರೆ ಲಾಯರ್ ನ ವಿಷಯದಲ್ಲಿಯೂ ಫ್ರಾಡುಗಳು ಬರಬಹುದು ಅನ್ನುವಂಥದ್ದು ಗೊತ್ತಾಯ್ತು ಅಷ್ಟೇ ಹಾನಿ ಆಗ್ಲಿಲ್ಲ ಈಗ ಆಗಿರ್ತಿದ್ರೆ ನಾನು ಹಠ ಹಿಡಿದು ಬಿದ್ದು ಅದನ್ನು ಪತ್ತೆ ಮಾಡಿ ಅವನನ್ನು ಕಂಪ್ಲೇಂಟ್ ಕೊಟ್ಟು ಹಿಡಿಸಿ ಯಾಕೆ ಎಲ್ಲ ಮಾಡಬಹುದಾಗಿತ್ತು ಆಯ್ತಾ ನಮಗೆ ಜಿದ್ದಿಗೆ ಬೀಳುದು ಯಾವಾಗ ನಾವು ಅಂತ ಹೇಳಿದ್ರೆ ನಮಗೆ ಹಾನಿ ಆದಾಗ ಹಾನಿಯಾದರೆ ಈಗ ಈಗ ನಂಬರ್ ಸಿಗ್ಲಿಲ್ಲ ಅಂತ ಆತನ ಇಮೇಲ್ ಅಡ್ರೆಸ್ಸೂ ಸಿಕ್ಕಿದೆ ಆಯಿತಾ ಇನ್ನೊಂದು ಗಮ್ಮತ್ತಾಗಿದೆ ನಮ್ಮ ಶಾಲೆ ಇದೆ ಕಂಪ್ಯೂಟರ್ ಟೀಚರಿಗೆ ಈ ಮೆಸೇಜ್ ಹೋಗಿದೆ ಕಂಪ್ಯೂಟರ್ ಟೀಚರ್ ಏನು ಮಾಡಿದ್ದಾರೆ ಅಂತೇಳಿ ಹೇಳಿದರೆ ಸರಿ ಏನೋ ತುರ್ತು ಅಗತ್ಯ ಇದ್ದರೆ ಕಳಿಸುವ ಅಂತೇಳಿ ಹೇಳ್ಬಿಟ್ಟು ಇದು ಅವರು ಏನು ಮಾಡಿದ್ದಾರೆ ಅಂತೇಳಿದರೆ ಅವರು ಕೇ ಇದು ಕೇಳಿದ್ದಾರೆ ನಾನು ನಿಮ್ಮ ಫೋ ಇದು ಫೋನ್ಪೇಗೆ ಕಳಿಸ್ತೇನೆ ಫೋನ್ಪೇ ನಂಬರ್ ಕೊಡಿ ಅಂತ ಕೇಳಿದ್ದಾರೆ ಅವ ಒಂದು ನಂಬರ್ ಕಳಿಸ್ಕೊಟ್ಟಿದ್ದಾನೆ ಅದು ಅವನದ್ದೇ ನಂಬರ್ ಅದು ನನ್ನ ನಂಬರ್ ಕಳ್ಸಿದ್ರೆ ನನಗೆ ಬರುದಿಲ್ಲ ಅವನಿಗೆ ಬರ್ತದ ಅವನ ನಂಬರ್ ಕಳಿಸಿರ್ತಾನೆ ಹಾಗೆ ಕಳಿಸಿದ ನಂಬರಿಗೆ ಇವರು ದುಡ್ಡು ಹಣ ಕಳಸುವ ಅಂತ ಹೇಳಿ ಹೇಳಿ ಅದನ್ನು ಆನ್ ಮಾಡಿದ್ದಾರೆ ಆನ್ ಮಾಡಿದ ತಕ್ಷಣ ಅಲ್ಲಿ ಇಮೇಲ್ ಅಡ್ರೆಸ್ ಗೌರಿ ಶಂಕರ ಸೈನಿ ಅಂತ ಹೇಳಿ ಏನೋ ಬಂದಿದೆ ಅಂತೆ ನನ್ ನಮ್ಮ ಕಂಪ್ಯೂಟರ್ ಮೇಡಮ್ ಗೆ ನನ್ನ ಇಮೇಲ್ ಅಡ್ರೆಸ್ ಗೊತ್ತಿಲ್ವಾ ನನ್ನ ಇಮೇಲ್ ಇವರ ಇಮೇಲ್ ಅಡ್ರೆಸ್ ಬರ್ತಾ ಇಲ್ಲ ಮತ್ತು ಇವರ ಮನೆಯ ಯಾರ ಸದಸ್ಯರ ಇಮೇಲ್ ಅಡ್ರೆಸ್ ಬರ್ತಾ ಇಲ್ಲ ಮತ್ತೆ ಹೇಗೆ ಇದು ಅಂತ ಹೇಳಿ ಹೇಳಿ ನನಗೆ ಕಾಲ್ ಮಾಡಿದ್ದಾರೆ ಅವರು ಈಗ ಏನಾಗಿದೆ ಅಂದರೆ ಅವರ ಫೋನ್ ನಂಬರ್ ಕೂಡ ನಮ್ಮ ಕೈಯಲ್ಲಿದೆ ಯಾವ ಫೋನ್ ನಂಬರಿಂದ ಇದು ಇದು ಹ್ಯಾಕ್ ಮಾಡಿದ ಅವರ ಫೋನ್ ನಂಬರ್ ಕೂಡ ನಮ್ಮ ಕೈಯಲ್ಲಿದೆ ಇದನ್ನು ಸೈಬರ್ ಇದು ಕ್ರೈಮಿಗೆ ಕೊಡಬೇಕಾ ಕೊಟ್ಟು ಅದನ್ನು ಆಪರೇಟ್ ಮಾಡಿಸ್ಬೋದು ಮಾಡಿಸ್ಬೇಕು ಅದು ವಂಚಕರನ್ನು ನಾವು ಸುಮ್ಮನೆ ಬಿಡಬಾರ್ದು ಈಗ ತಾನಾಗಿ ಬಂದು ನನಗೆ ಕಷ್ಟದಲ್ಲಿದ್ದೇನೆ ನಾನು ದುಡ್ಡು ಕೊಡು ಅಂತ ಕೇಳಿದರೆ ಬೇರೆ ವಿಚಾರ ಅಲ್ಲಿ ಪ್ರಾಮಾಣಿಕತೆ ಇದೆ ಈ ವಂಚಕರನ್ನು ಬಿಡಬಾರ್ದು ಆ ಫೋನ್ ನಂಬರ್ ಕೂಡ ನಮಗೆ ಸಿಕ್ಕಿದೆ ಈಗ ಅದನ್ನು ಮೂವ್ ಮಾಡಬಹುದು ಆಯ್ತಾ ಅದ್ ಅದಲ್ಲ ಇಲ್ಲಿ ಇದು ಇಂಥ ಜಾಲದ ಬಗ್ಗೆ ಎಚ್ಚರ ಬರಬೇಕಾದಂತ ಅವಶ್ಯಕತೆ ಇದೆ ಅಂತೇಳಿ ಹೇಳುವಂಥ ಮತ್ತೆ ಮತ್ತೆ ಮುಂದೆಂತ ಗೊತ್ತುಂಟಾ ಈ ಸಿಕ್ಕಾಕೊಳ್ಳೋದು ಯಾರು ಗೊತ್ತುಂಟ ಯಾವಾಗಲೂ ಕೂಡ ಸ್ವಲ್ಪ ಪ್ರಾಮಾಣಿಕವಾಗಿ ಆಲೋಚನೆ ಮಾಡೋರನ್ನೇ ಸಿಕ್ಕಿಸಿ ಇಂಥದ ಇಂಥ ಜಾಲಕ್ಕೆ ಕೆಡಹಲಿಕ್ಕಾಗೋದು ಆಯ್ತಾ ಒಬ್ಬ ಚತುರನನ್ನು ಕೆಡಹಲಿಕ್ಕೆ ಆಗುದಿಲ್ಲ ಒಬ್ಬ ಇದು ಕನ್ನಿಂಗನ್ನು ಕೆಡಲಿಕ್ಕಾಗುದಿಲ್ಲ ಯಾಕೆಂದ್ರೆ ಅವನು ಕೂಡ ಆ ರೀತಿಯಲ್ಲಿ ಆಲೋಚನೆ ಮಾಡ್ತಾನೆ ನೋಡಿ ನನಗೆ ಲಾಯರ್ನ ವೇಷದಲ್ಲಿ ಫ್ರಾಡ್ ಬರಬಹುದು ಅಂತ ನನ್ನ ತಲೆಗೆ ಬರಲೇ ಇಲ್ಲ ಕನ್ನಡ ಕನ್ನಡ ಇದು ಬಳಗ ಅಂತ ಇಮೋಷನ್ಸ್ ಕೂಡ ಆಗ್ತದೆ ಮೂರನೇ ಈಗ ಅರವಿಂದ್ ಚೊಕ್ಕಾಡಿ ಅವರು ಒಂದು ಮೊಬೈಲ್ ತ್ರೂ ಒಂದು ಅವರ ಪಿ ವಾಟ್ಸಪ್ ಹ್ಯಾಕ್ ಆಯ್ತು ಸೊ ಆ ಹ್ಯಾಕ್ ಆದ ನಂತರ ಅಲ್ಲಿಂದ ಒಂದು ಮೆಸೇಜ್ ನಿಮ್ ಕೂಡ ಬರುತ್ತೆ ನೀವು ಕೂಡ ಈ ಮೊರಾರ್ಜಿ ದೇಸಾಯಿ ಸ್ಕೂಲ್ ನ ಒಬ್ರು ಕಂಪ್ಯೂಟರ್ ಟೀಚರ್ ಅಂತ ಕೂಡ ಹೇಳಿದ್ರು ಸೊ ನಿಮ್ಗೆ ಯಾವ ರೀತಿ ಮೆಸೇಜ್ ಬಂತು ನೀವು ತಕ್ಷಣ ಅದಕ್ಕೆ ಯಾವ ರೀತಿ ರೆಸ್ಪಾಂಡ್ ಮಾಡಿದ್ರಿ ಅಂತ ಹಾಯ್ ಅಂತ ಮೆಸೇಜ್ ಬಂತು ಹಾಯ್ ಮೆಸೇಜ್ ಬಂತು ಅರವಿಂದ್ ಸರ್ ಯಾಕೆ ಹಾಯ್ ಅಂತ ಹೀಗೆ ಬರ್ದಿದ್ದಾರೆ ಅಂತ ಡೌಟ್ ಬಂತು ಏನೋ ಬರ್ದಿರ್ಬೋದು ಬಿಡು ಅಂದ್ಕೊಂಡೆ ಮತ್ತೆ ಒಂದು ರಿಕ್ವೆಸ್ಟ್ ಅಂತ ಬಂತು ಹಾಗೆ ಏನು ಅಂತ ಕ್ವಶನ್ ಮಾಡಿ ಹಾಗೆಲ್ಲ ಬರ್ರಿ ಡೈರೆಕ್ಟ್ ಕೇಳ್ತಾರೆ ಏನು ಅಂತ ಕೇಳಿದೆ ಆಮೇಲೆ ನಂಗೆ ದುಡ್ಡು ಬೇಕಿತ್ತು ಅಂತ ಮೆಸೇಜ್ ಬಂತು ಕನ್ನಡದಲ್ಲೇ ಇಂಗ್ಲಿಷ್ ಇದು ಲಿಪಿಯಲ್ಲಿ ಕನ್ನಡದಲ್ಲಿ ಕೇಳಿದ್ದು ಎಷ್ಟು ಅಂತ ಕೇಳಿದೆ ನೈನ್ ತೌಸಂಡ್ ಅಂತ ಹಾಕಿದ್ರು ಸರ್ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗಿದೆ ಅಂತ ಫಸ್ಟ್ ಹೇಳಿದೆ ಆಯ್ತು ಫೋನ್ ಪೇ ಮಾಡ್ತೇನೆ ಅಂದೆ ನಾನು ಯಾಕೆ ಬೇರೆ ಫೋನ್ ನಂಬರ್ ಬೇರೆ ಬ್ಯಾಂಕಿಂದ ಇರ್ಬೋದಲ್ಲ ಫೋನ್ ಪೇ ಮಾಡಿದ್ರೆ ಆ ಬ್ಯಾಂಕ್ ಲಿಂಕ್ ಆಗ್ತದೆ ನನಗೆ ಅದು ಹ್ಯಾಕರ್ ಅಂತ ನಂಗೆ ಗೊತ್ತಿಲ್ಲ ಸ್ವಲ್ಪ ಸ್ವಲ್ಪ ಇವರೇ ಕಳ್ಸಿದ್ದು ಅಂತ ಅವ್ರು ಕನ್ನಡದಲ್ಲಿ ಬರೀತಾರೆ ಅಲ್ಲಿ ಏನೋ ಬರ್ದಿರ್ಬೋದು ಬಿಡು ಅಂತ ಅನ್ಕೊಂಡೆ ಅಷ್ಟೆಲ್ಲ ಇದು ಗೊತ್ತಾಯ್ತು ಆಮೇಲೆ ಏನು ಮಾಡಿದೆ ಫೋನ್ ಪೇ ನಂಬರ್ ಅಂತ ತಕ್ಷಣ ಕಳ್ಸಿದ್ರು ಅವ್ರು ಬೇರೆ ನಂಬರ್ ಕಳ್ಸಿದ್ರು ಬೇರೆ ನಂಬರ್ ಕಳಿಸುವಾಗ ನಾನು ಫೋನ್ ಗೆ ಹೋಗಿ ನೈನ್ ತೌಸಂಡ್ ಟೈಪ್ ಮಾಡಿದ್ದೆ ಅಲ್ಲಿ ಹೆಸರು ಬರುತ್ತೆ ಗೌರಿ ಸೈನಿ ಅಂತ ಬಂತು ಗೊತ್ತು ಈ ಏರಿಯಾದಲ್ಲಿ ಗೌರಿ ಶಂಕರ್ ಸೈನ್ಯ ಅನ್ನೋರು ಇರುವುದಿಲ್ಲ ಅರವಿಂದ್ ಸರ್ ಮನೆಯವ್ರು ಯಾರ ಹೆಸರು ಅದಲ್ಲ ಅಂದ್ರೆ ಕೇಳಿ ನೋಡು ಅರವಿಂದ್ ಸರ್ ಬೇರೆ ಅವರಿಗೆ ಅಕೌಂಟಿಗೆ ಅಂತೂ ದುಡ್ಡು ಹಾಕ್ಸ್ಕೋರ ಜನ ಅಲ್ಲ ಫಸ್ಟ್ ಮನೆಯವರಿಗೆ ಹಾಕ್ತಾರೆ ಡೌಟ್ ಬಂದು ಅವರಿಗೆ ಫೋನ್ ಮಾಡಿದೆ ಆಗ ಹೇಳಿದ್ರು ಹಾಕೋದ ನಿಲ್ಸಿದೆ ಅಷ್ಟೇ ಇಲ್ಲದಿದ್ರೆ ಒಂದು ಕ್ಷಣದಲ್ಲಿ ಹೋಗ್ತಿತ್ತು ದುಡ್ಡು ನೀವು ಒಟ್ಟು ಒಂಬತ್ತು ಸಾವಿರ ರೂಪಾಯಿನ ಕೇಳಿದ್ರು ಅಷ್ಟನ್ನು ಕೂಡ ಹಾಕೋಕೆ ನೀವು ರೆಡಿ ಆಗಿತ್ತು ರೆಡಿ ಆಗಿದ್ದೆ ಆದ್ರೆ ಅವ್ರಿಗೆ ಫೋನ್ ಮಾಡಿದೆ ಈ ಹೆಸರು ಯಾಕೋ ನಿಮ್ಮ ಪರಿಚಯದವ್ರು ಇದ್ದಾಗಿಲ್ಲ ಈ ಏರಿಯಾದವರೇ ಇದ್ದಾಗಿಲ್ಲ ಅಂತ ಹೆಸರು ನೋಡುವಾಗ ಆಗ್ತದೆ ಯಾವ ಏರಿಯಾದವರು ಏನಂತ ನಿಮ್ಗೆ ಅವರ ಸಂದೇಶದ ಒಂದು ಲಿಪಿ ಗೊತ್ತಿದ್ದ ಕಾರಣ ಕೂಡ ನಿಮ್ಗೆ ಅದು ಅಷ್ಟೊಂದು ಇಲ್ಲ ಈ ಹ್ಯಾಕರ್ಸ್ ಅಷ್ಟೆಲ್ಲ ಇನ್ನು ಆಗ್ಲಿಲ್ಲ ಇನ್ನು ಇನ್ನು ಅಲರ್ಟ್ ಆಗ್ತೇನೆ ಇನ್ನ ಎಲ್ಲಾರು ಇನ್ನ ಪ್ರತಿಯೊಬ್ಬರ ಒಕ್ಕಣಿಕೆಯು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು ಇನ್ನು ನಿನ್ನ ಅನುಭವ ಅಷ್ಟೇ ನಾವು ಎಷ್ಟೇ ನಾವು ಕೇರ್ಫುಲ್ ಆಗಿದ್ರು ಕೂಡ ಎಷ್ಟೇ ನಾವು ಇಂಟೆಲಿಜೆಂಟ್ ಆಗಿದ್ರು ಕೂಡ ಈ ಹ್ಯಾಕರ್ಸ್ ಮುಂದೆ ನಾವು ಹೇಗದು ಕೂಡ ಮೋಸ ಹೋಗ್ತೀವಿ ಅನ್ನೋದಕ್ಕೆ ಈ ಒಬ್ಬ ಶಿಕ್ಷಕ ಕೂಡ ಸಾಕ್ಷಿ ಅಂತ ಹೇಳಿ ಹೌದು ಸಾಕ್ಷಿ ಫಸ್ಟ್ ಅನುಭವ ಆದ್ರೂ ಮಾತ್ರ ನೆಕ್ಸ್ಟ್ ಇದಾಗೋದು ನಾವೀಗ ಟೆಕ್ನಿಕಲ್ ಆಗಿ ತುಂಬಾ ಅಂತ ಹೆಮ್ಮೆ ಪಡ್ತೀವಿ ಆದ್ರೆ ಈ ಟೆಕ್ನಿಕಲ್ ಅಲ್ಲಿ ಅಷ್ಟೇ ಬ್ಯಾಡ್ ಕೂಡ ಇದೆ ಅಷ್ಟೇ ಕೆಟ್ಟದ್ದು ಕೂಡ ಇದೆ ಹಾಗಾಗಿ ಇಷ್ಟರವರೆಗೆ ಫೇಸ್ಬುಕ್ ಟ್ವಿಟರ್ ಈ ರೀತಿ ಹ್ಯಾಕ್ ಆಗ್ತಾ ಇತ್ತು ಆದ್ರೆ ಇನ್ನು ಮುಂದೆ ವಾಟ್ಸ್ಆಪ್ ಕೂಡ ಹ್ಯಾಕ್ ಆಗ್ಬಹುದು ಅದರ ಬಗ್ಗೆ ನೀವು ಕೂಡ ಯಾರೇ ಆಗಿರ್ಬೋದು ಅದು ಬ್ಯಾಂಕ್ನವರಾಗಿರ್ಬೋದು ಅಥವಾ ಬೇರೆ ಯಾವುದೇ ಫೇಸ್ಬುಕ್ನಾಗಿರ್ಬೋದು ಎಲ್ಲಿಂದಾದ್ರೂ ಒಂದು ಒ ಟಿ ಪಿ ಅನ್ನ ಕೊಡಿ ಅನ್ನುವಂತ ಕೇಳುವಂತ ಪ್ರಮೇಯ ಬಂದಾಗ ಯಾರು ಕೂಡ ತಪ್ಪಿ ಕೂಡ ಈ ಒ ಟಿ ಪಿ ಕೊಡುವಂತ ಕೆಲಸವನ್ನ ಮಾಡಬೇಡಿ ಹಾಗೊಂದು ಬೆಳೆ ಮಾಡಿದ್ರೆ ನೀವು ಮೋಸ ಹೋದ್ರಿ ಅಂತಲೇ ಅರ್ಥ ಕ್ಯಾಮ್ರಾ ಪರ್ಸನ್ ದಿವಾಕರ್ ಬಳ್ಳಮ್ಮನ ಜೊತೆ ಶ್ರೇಯ್ ಶೆಟ್ಟಿ ಸುದ್ದಿ ನ್ಯೂಸ್ ಮುಂಡಾಜೆ